Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಇವತ್ತು ನಾವು ಆಲ್ರೆಡಿ ನೀವು ನೋಡ್ತಿರೋ ಹಾಗೆ ಎಲ್ಲಿಗೋ ಹೊರಟಿದ್ದೀವಿ ಅಂತ ಗೊತ್ತಾಗ್ತಿದೆ ಅಲ್ವಾ? ಹೌದು, ಇವತ್ತು ನನ್ನ ಆರಾಧ್ಯ ದೈವ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೊರಟಿದ್ದೀವಿ. ನಾನು ತುಂಬ ಚಿಕ್ಕವಳಿದ್ದಾಗಿಂದನೂ ಈ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸೋದೆಲ್ಲ ನನಗೆ ತುಂಬ ಇಷ್ಟ. ನನ್ನ ಆರಾಧ್ಯ ದೈವ ಹಾಗೆ ನನ್ನ ಇಷ್ಟ ದೈವ ಕೂಡ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರು. ನನಗೆ ಇಲ್ಲಿಗೆ ಹೋಗೋದು ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಕೊಡೋ ವಿಚಾರ. ಯಾಕಂದರೆ ನಾನು ತುಂಬ ಚಿಕ್ಕವಳಿದ್ದಾಗಿಂದ ನಾನು ಅಂದ್ಕೊಂಡಿದ್ದೆಲ್ಲ ಈಡೇರಿಸಿದ್ದಾರೆ. ಹಾಗಾಗಿ ಇಲ್ಲಿ ಹೋಗ್ತಿರೋ ಮುಖ್ಯ ಕಾರಣ ಏನು ಅಂದರೆ ಡಿಂಪುಂದು ಹರಕೆ ಇತ್ತು ಮುಡಿ ಕೊಡೋದು. ಸೊ ಹಾಗಾಗಿ ಡಿಂಪುನ ಕರ್ಕೊಂಡು ಮುಡಿ ಕೊಟ್ಟು ಬರೋಣ, ಕೂದಲೆಲ್ಲ ತುಂಬಾ ಬೆಳೆದಿತ್ತಲ್ವ, ಹಾಗಾಗಿ ಮುಡಿನ ಕೊಟ್ಬಿಟ್ಟು ಬರೋಣ ಅಂತೇಳಿ ಹೊರಟಿದ್ದೀವಿ. ಹಾಗೆ ಹೋಗಬೇಕಾದ್ರೆ ಬೆಳವಾಡಿ ಕೆರೆ ಇನ್ನೇನು ನಮ್ಮ ಕಡೆಗೆ ಬರೋದು ಅಂತ ಕೋಡಿಲಿ ಇನ್ನೇನು ಇನ್ನು ಸ್ವಲ್ಪ ಅದರಲ್ಲಿ ಕೋಡಿ ಬೀಳೋದ್ರಲ್ಲಿತ್ತು. ಆದರೆ ಇನ್ನೊಂದು ಕಡೆ ಬೆಳವಾಡಿ ಊರಿಗೆ ಸಮೀಪವಾಗಿರೋ ಕೋಡಿ ಆಲ್ರೆಡಿ ಕೋಡಿ ಬಿದ್ದು ನೀರು ಹರಿತಾ ಇದ್ದು. ನಾವು ಹೋಗುವಾಗ ಹಾಗೆ ನಾವು ಬರೋ ಅಷ್ಟರಲ್ಲಿ ಎರಡೂ ಕಡೆಯೂ ಕೋಡಿ ಹೋಗ್ತಿತ್ತು ತುಂಬ ಜೋರಾಗಿ, ಅಂದರೆ ತುಂಬ ಜೋರಾಗಿ ಕೋಡಿ ಹೋಗ್ತಾ ಇತ್ತು. ಅದರದ್ದು ಕ್ಲಿಪ್ಪಿಂಗ್ಸ್ ಕೂಡ ಸ್ವಲ್ಪ ತೊಗೊಂಡೆ ಅಷ್ಟೇ. ಹಾಗೆ ನೋಡಿ ಇಲ್ಲಿ ಬೆಳವಾಡಿಲಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತೆಲ್ಲ ರೋಡನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಈ ಬೀದಿಲಿ ಬೀದಿ ದೀಪಗಳನ್ನು ಮಧ್ಯದ ರೋಡಿಗೆ ಹಾಕಿ ಸಮಸ್ಯೆನ ಕೂಡ ಮಾಡ್ಕೊ ಮಾಡಿದರು ಅಂತಲೇ ಹೇಳ್ಬೋದು. ಯಾಕಂದರೆ ಅವು ಸೈಡಲ್ಲಿ ಇದ್ದಿದ್ರೆ ಚೆನ್ನಾಗಿರೋದು, ರೋಡೇ ಚಿಕ್ಕದು, ಅದ್ರ ಮಧ್ಯೆ ಅವು ಬೇರೆ. ಇನ್ನೇನು ಬೆಟ್ಟಕ್ಕೆ ರೀಚ್ ಆಗುವಂತಹ ಟೈಮ್ ಬಂದೇ ಬಿಡ್ತು ನೋಡಿ. ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟಕ್ಕೆ ನಿಯರ್ ಹತ್ರದಲ್ಲೇ ಇದ್ದೀವಿ, ಸಮೀಪದಲ್ಲೇ ನೋಡಿ ಆಲ್ರೆಡಿ ಬೆಟ್ಟ ಕಾಣಿಸ್ತಾ ಇದೆ. ನಮ್ಮ ಡಿಂಪು ಅಂತೂ ಬೆಟ್ಟನ ಒಬ್ಬನೇ ಹತ್ತಿದ, ಹಾಗೆ ಒಬ್ಬನೇ ಇಳ್ದ, ಯಾರ ಸಹಾಯ ಕೂಡ ಇಲ್ಲದೇ, ಯಾರೂ ಕೂಡ ಎತ್ಕೊಳ್ಳಿಲ್ಲ. ಅಷ್ಟು ನೀಟಾಗಿ ಬೆಟ್ಟನ ಹತ್ತಿ ಇಳಿಯೋ ಕೆಲಸನ ಡಿಂಪುನೇ ಮಾಡ್ದ. ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಮನೆಯವರು ಅವನು ಹತ್ತಲ್ಲ, ಅವನು ಎತ್ಕೊಂಡು ಬೆಟ್ಟ ಹತ್ತೋದು ಹೆಂಗೆ ಅಂತೆಲ್ಲ ಅಂತಿದ್ರು. ಆದರೆ ಅವನು ಒಬ್ಬನೇ ಹತ್ತಿದ. ನಮ್ಮಮ್ಮ ನೋಡಿ ಕೈ ಹಿಡ್ಕೊಳ್ಳೋಕೆ ಹೋಗ್ತಿದ್ದಾರೆ, ಆದರೆ ಬಿಡಿಸ್ಕೊತಾನೆ ನೋಡಿ. ಅವನು ಒಬ್ಬನೇ ಹತ್ತಬೇಕು ಅಂತೇಳಿ ಅವನು ಒಬ್ಬನೇ ಹತ್ತಿದ. ಹೆಂಗಾದರೂ ಮಾಡ್ಕೊಂಡು ಹತ್ತುತ್ತೀನಿ, ನಾನು ಹತ್ತೇ ಹತ್ತೀನಿ ಅಂತಿದ್ದ, ಹಾಗೇನೆ ಹತ್ಬಿಟ್ಟ ನೋಡಿ. ಇನ್ನು ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ, ಇಲ್ಲಿಗೆ ಹೆಚ್ಚಿನ ಭಕ್ತ ಭಕ್ತಾದಿಗಳು ಬರೋದು ಹುಣ್ಣಿಮೆ ದಿನದಂದು. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತೀನಿ, ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಇವಾಗಲೇ ಕೇಳ್ಕೊತೀನಿ.
ಚಿಕ್ಕ ವಯಸ್ಸಿಂದ ನಾನು ನೋಡಿರೋದು, ಹಾಗೆ ನಾನು ಕೇಳಿರುವಂತಹ ಕೆಲವು ಘಟನೆಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇಲ್ಲಿನ ಮಹತ್ವ ಕೂಡ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಶ್ರೀ ಜೇನುಕಲ್ ಸಿದ್ದೇಶ್ವರ ದೇವಸ್ಥಾನ ಇರೋದು ಭಾರತ ದೇಶದ ಕರ್ನಾಟಕ ರಾಜ್ಯದ ಅರಸೀಕೆರೆ ಸಾರಿ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಯಾದಾಪುರ ಗ್ರಾಮದಲ್ಲಿ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ ಇದು. ಇಲ್ಲಿಗಂತೂ ಸಾವಿರಾರು ಜನ ಅಲ್ಲ, ಕೋಟ್ಯಾಂತರ ಜನ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಇದ್ದಾರೆ. ಈ ದೇವರಿಗೆ ನಡ್ಕೊಳ್ಳೋ ಅಂಥವ್ರು ಇದ್ದಾರೆ. ಹುಣ್ಣಿಮೆ ಹುಣ್ಣಿಮೆ ದಿನದಂದು ಇಲ್ಲಿ ವಿಶೇಷವಾದಂತಹ ಪೂಜೆಗಳೆಲ್ಲ ಇರುತ್ತೆ. ಹುಣ್ಣಿಮೆ ದಿನ ಅಜ್ಜಯ್ಯನ ದರ್ಶನ ಪಡೆದ್ರೆ ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ, ಅಂದರೆ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಸ್ತವೆ ಅಂತ ಕೂಡ ಹೇಳ್ತಾರೆ. ಆ ಹುಣ್ಣಿಮೆ ದಿನ ಅಂತೂ ಬೆಟ್ಟ ಹತ್ತಕ್ಕೆ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ, ಅಷ್ಟು ಜನ ಇರ್ತಾರೆ. ಹಾಗೆ ಸೋಮವಾರ ದಿನಗಳಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಇರ್ತಾರೆ. ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವ್ರನ್ನ ಅಜ್ಜಯ್ಯ, ಸಿದ್ದೇಶ್ವರ ಮತ್ತು ಮುಂತಾದ ಹೆಸರುಗಳಿಂದ ಕರೀತಾರೆ. ಜನರು ಅಗದ ಅಗಾಧವಾದ ಭಕ್ತಿಯಿಂದ, ತುಂಬ ಶ್ರದ್ಧಾ ಭಕ್ತಿಯಿಂದ ಯಾರು ದೇವ್ರ ಮೇಲೆ ನಂಬಿಕೆನ ಇಟ್ಟು ಇಲ್ಲಿಗೆ ಬರ್ತಾರೆ ಅಂತಹ ಭಕ್ತಾದಿಗಳ ಕಷ್ಟಗಳನ್ನೆಲ್ಲ ಕಳೆದು ಅವರ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಡೋದು ಈ ಪುಣ್ಯಕ್ಷೇತ್ರದ ವಿಶೇಷತನ ಅಥವಾ ಪ್ರಸಿದ್ಧತೆ ಅಂತ ಹೇಳ್ಬೋದು. ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ. ಏಳ್ನೂರಿಂದ ಎಂಟುನೂರೇನೋ ಮೆಟ್ಟಿಲುಗಳಿವೆ ಈ ಬೆಟ್ಟಕ್ಕೆ. ಈ ಮೆಟ್ಟಿಲುಗಳನ್ನೆಲ್ಲ ಏರಿ ನಾವು ಬೆಟ್ಟದ ಮೇಲೆ ಸಮೀಪ ಹೋದಾಗ ನಮಗೆ ಅಲ್ಲಿ ಕಂಡುಬರೋದು ಸ್ವಾಮಿಯವರ ಎರಡು ಪಾದಗಳು. ಬಲಪಾದ ಹಾಗೆ ಎಡಪಾದಗಳ ಪಾದಗಳಿಗೆ ಇಲ್ಲಿ ಪೂಜೆನ ಹಾಗೂ ಪೂಜೆ ಆಗುವಂಥದ್ದು. ಹಾಗೆ ಇನ್ನು ಇಲ್ಲಿ ಬಂದು ನೆಲೆಸೋಕೆ ಮುಖ್ಯ ಕಾರಣ ಏನು ಅಂದರೆ, ಒಬ್ಬರು ಸನ್ಯಾಸಿಗಳು ತಪಸ್ಸನ್ನ ಮಾಡ್ತಾ ಇರ್ ತಪಸ್ಸನ್ನ ಮಾಡೋ ತಪಸ್ಸಿಗೆ ಕೂತಿರ್ತಾರಂತೆ. ಆ ಟೈಮಲ್ಲಿ ಇಲ್ಲಿ ತುಂಬ ಕಾಯಿಲೆ ರೋಗ ರುಜಿನಗಳು ಇದ್ ಇದ್ದಿದ್ದರಿಂದ ಸನ್ಯಾಸಿಯೊಬ್ಬರು ತಪಸ್ಸಿಗೆ ಕೂರ್ತಾರೆ. ಆ ತಪಸ್ಸಿಗೆ ಕೂತಂತಹ ಸಮಯದಲ್ಲಿ ಶಿವನನ್ನು ಮೆಚ್ಚಿಸಿ ಅನ್ ಮೆಚ್ ಶಿವನನ್ನು ಮೆಚ್ಚಿಸಿ ಅವರಿಂದ ವರನ ಪಡ್ಕೊಂಡು ಇಲ್ಲೇ ಆ ಸನ್ಯಾಸಿಗಳು ಜೇನುಹುಳುಗಳ ರೂಪದಲ್ಲಿ ನೆಲೆಸಿ ಇಲ್ಲಿಗೆ ಬರುವಂಥ ಭಕ್ತಾದಿಗಳ ರೋಗ ರುಜಿನಗಳು, ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ತೊಡೆದ ನಿವಾರಣೆನ ಮಾಡಿಕೊಂಡು ಸ್ವಾಮಿಯವರು ಇಲ್ಲಿ ನೆಲೆಸಿರ್ತಾರೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಜೇನು ಹುಳುಗಳು ತುಂಬ ಅಂದರೆ ತುಂಬ ಇರ್ತ ತುಂಬ ಅಂದರೆ ತುಂಬ ಇಲ್ಲಿ ಜೇನುಗೂಡುಗಳನ್ನ ನೀವು ನೋಡ್ಬೋದು. ಹಾಗೆ ಅದರಿಂದಾಗಿಯೇ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಅಂತ ಹೆಸರು ಬಂದಿದೆ ಅಂತ ಕೂಡ ಹೇಳ್ತಾರೆ. ಅಂದರೆ ಶ್ರೀ ಅವರು ತಪಸ್ಸಿಗೆ ಕೂತಂತಹ ಸಮಯದಲ್ಲಿ ಅಕ್ಕಪಕ್ಕ ಜೇನುಗಳು ಜೇನುಹುಳುಗಳು ಗೂಡನ್ನು ಕಟ್ಟಿದ್ವು ಅಂತ ಹಿಂದಿನ ಕಾಲದಲ್ಲಿ ಅಜ್ಜಿ ಅಜ್ಜರು ಇರ್ತಾರಲ್ವ, ಅವರುಗಳು ಹೇಳಿದಂತಹ ನೆನಪು ನನಗೆ. ಆರೋಪ ಕಟ್ಟಿದ್ರಿಂದ ಇಲ್ಲಿಗೆ ಶ್ರೀ ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಅಂತ ಹೆಸರು ಬಂದಿದೆ. ಹಾಗೆ ಇಲ್ಲಿ ಬರುವಂಥ ಭಕ್ತಾದಿಗಳು ಅಪವಿತ್ರವಾಗಿ ಅಥವಾ ಏನಾದರೂ ತಪ್ಪುಗಳನ್ನ ಮಾಡಿಕೊಂಡು ಬಂದರೆ ಜೇನು ಜೇನು ಹುಳುಗಳು ಎದ್ದು ತೊಂದರೆನ ಮಾಡುತ್ತೆ. ನನಗೂ ನಾನು ಕೂಡ ಕೇಳ್ಪಟ್ಟಿದ್ದೀನಿ ಕೇಳ್ಪಟ್ಟಿದ್ದೀನಿ ಎಲ್ಲ. ಕೆಲವೊಂದು ಸಲ ನಮ್ಮ ಅಪ್ಪಾಜಿಯವರೇ ನೋಡಿದಾರಂತೆ, ಯಾರೋ ಏನೋ ಮಾಡ್ಕೊಂಡು ಬಂದು ಏನಾಗುತ್ತೆ ಅಂತೇಳಿ ಇದು ಮಾಡೋಕ್ಕೆ ಬಂದಾಗ ಜೇನು ಹುಳುಗಳು ಎದ್ದು ಅವರನ್ನು ಒಂದು ಮೆಟ್ಲು ಸಹ ಹತ್ತಲಿಕ್ಕೆ ಬಿಟ್ಟಿರಲಿಲ್ವಂತೆ. ಇದು ನಮ್ಮ ಅಪ್ಪಾಜಿಯವ್ರು ನೋಡಿದ್ದು, ನಮ್ಮ ಅಪ್ಪಾಜಿಯವರು ಹೇಳಿದ್ದು. ಹಾಗಾಗಿ ನಾನು ನಿಮ್ಮ ಜೊತೆ ಸೇರ್ಕೊತಾ ಇದ್ದೀನಿ. Arasikere ಯಿಂದ ಆರು ಕಿಲೋಮೀಟ್ರ್ ದೂರದಲ್ಲಿದೆ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟ. ಹಾಗೆ ಇಲ್ಲಿ ಗಂಗಮ್ಮನ ಕೊಳ ಅಂತೇಳಿ ಇದೆ. ಅಲ್ಲೂ ಕೂಡ ಗಂಗಮ್ಮನ ಮಾಡಿಕೊಂಡು ನೀವು ಏನೇ ನಿಮ್ಮ ಕೋರಿಕೆ ಏನೇ ಇದ್ರೂ ಬೇ ಕೇಳಿಕೊಂಡ್ರೆ ಅದನ್ನು ಕೂಡ ಸ್ವಾಮಿಯವರು ಈಡೇರಿಸ್ತಾರೆ ಅನ್ನೋದು ಇಲ್ಲಿನ ಪ್ರತೀತಿ. ಇಲ್ಲಿ ಏಪ್ರಿಲ್ ಅಥವಾ ಜೂನ್ ತಿಂಗಳಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಲಕ್ಷಾಂತರ ಭಕ್ತಾದಿಗಳು ಬಂದಿರ್ತಾರೆ. ರಥೋತ್ಸವ, ಆರತಿ ಪೂಜೆ ಮತ್ತು ಕೆಂಡ ಕೆಂಡ ಎಲ್ಲ ಆಗತ್ತೆ. ಅದನ್ನು ಕೂಡ ತುಂಬ ಜನ ಭಕ್ತಾದಿಗಳು ತುಂಬ ಶ್ರದ್ಧಾಭಕ್ತಿಯಿಂದ ಬಂದು ನೋಡಿಕೊಂಡು ಸ್ವಾಮಿಯವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾರೆ. ಹಾಗೆ ಇಲ್ಲಿ ದಿನನಿತ್ಯ ಅನ್ನದಾಸೋಹ ಕೂಡ ನಡೀತಾ ಇರುತ್ತೆ. ಅನ್ನದಾಸೋಹಕ್ಕೆ ಧನ ಸಹಾಯ ಮಾಡುವಂಥವ್ರು ಧನ ಸಹಾಯನ ಮಾಡ್ಬೋದು. ಅಥವಾ ಏನಾದರೂ ಹರಕೆ ಮನ್ನಾ ಮಾಡ್ಕೊಂಡಿರೋರು ಅಕ್ಕಿ ಅಕ್ಕಿ ಚೀಲ ಸೊ ಅಕ್ಕಿ ಚೀಲ, ದವಸ ಧಾನ್ಯ ಏನು ಬೇಕಾದ್ರೂ ಕೊಡ್ಬೋದು. ತರಕಾರಿಗಳಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಸುತ್ತಮುತ್ತ ಇರುವಂತಹ ಗ್ರಾಮಸ್ಥರುಗಳು ತಂದು ಕೊಟ್ಟು ಹೋಗ್ತಾರೆ. ನಮ್ಮಲ್ಲಿ ಕೂಡ ನಮ್ಮ ಅಪ್ಪಾಜಿಯವರು ಫಸ್ಟು ಬೆಳೆಯೋ ಬೆಳೆಯಲ್ಲಿ ಮೊದಲನೇ ಫಸಲನ್ನು ತಂದು ಕೊಡೋದು ಇಲ್ಲಿಗೇನೆ. ಅದು ಫಸ್ಟಿಂದನೂ ನಮ್ಮ ಮನೆಯಲ್ಲಿ ನಡ್ಕೊಂಬಂದಿರೋ ಅಂಥದ್ದು. ನೋಡಿ ಇಲ್ಲಿ ಇದು ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟದ ಮಹಿಮೆ. ಆದರೆ ಕೆಳಗಡೆ ಬೆಟ್ಟದ ಕೆಳಗಡೆ ಬಸವಣ್ಣನ ರೂಪದಲ್ಲಿ ಸ್ವಾಮಿಯವರು ನೆಲೆಸಿದ್ದಾರೆ. ಅಲ್ಲೂ ಕೂಡ ದಿನನಿತ್ಯ ಪೂಜೆ ಪುನಸ್ಕಾರಗಳು ನಡೀತಾನೇ ಇರುತ್ತೆ. ಯಾವತ್ತೇ ಅವತ್ತು ಇವತ್ತು ಅಂತ ಏನಿಲ್ಲ, ದಿನನಿತ್ಯವಾದ ದಿನನಿತ್ಯನೂ ಕೂಡ ಪೂಜೆಗಳು ನಡೀತಾನೇ ಇರುತ್ತೆ. ಭಕ್ತಾದಿಗಳು ಯಾವತ್ತು ಬೇಕಾದ್ರೂ ಬಂದು ದರ್ಶನನ ಪಡ್ಕೊಂಡು ಹೋಗ್ಬೋದು. ಹಾಗೆ ಹುಣ್ಣಿಮೆ ದಿನಗಳ ಹುಣ್ಣಿಮೆ ದಿನಗಳಲ್ಲಿ ತುಂಬ ಹೆಚ್ಚಿನ ಭಕ್ತಾದಿಗಳು ಬರ್ತಾರೆ. ಹಾಗೆ ಹುಣ್ಣಿಮೆ ದಿನದಲ್ಲಿ ಬಂದು ಸ್ವಾಮಿ ದರ್ಶನನ ಪಡ್ಕೊಂಡ್ರೆ ನಮ್ಮ ಇಷ್ಟ ಇಷ್ಟಾರ್ಥಗಳು ತುಂಬ ಬೇಗನೆ ಸಿದ್ಧಿ ಆಗುತ್ತೆ ಅನ್ನೋದು ಇಲ್ಲಿನ ವಾಡಿಕೆ.
ನೀವು ಕೂಡ ಒಮ್ಮೆ ಬಂದು ಭೇಟಿ ಕೊಟ್ಟು ನೋಡಿ ಹೇಗೆ ಅನ್ನಿಸ್ತು ಅಂತೇಳಿ. ಇಲ್ಲಿ ಅನ್ ನನ್ನ ಚಿಕ್ಕ ಮೊಬೈಲ್ ಕ್ಯಾಮ್ರಾದಲ್ಲಿ ಇಲ್ಲಿನ ಫುಲ್ ಕಂಪ್ಲೀಟಾಗಿ ವೀಡಿಯೋನ ಮಾಡ್ಕೊಳ್ಳೋಕೆ ಆಗಿಲ್ಲ. ಬಂದು ನೀವೇ ನಿಮ್ಮ ಕಣ್ಣಾರೆ ನೋಡಿದಾಗ ನಿಮಗೇನೆ ಅನಿಸತ್ತೆ, ಅಷ್ಟು ಮೆಟ್ಲುಗಳನ್ನ ಹತ್ಕೊಂಡು ಬಂದಿದ್ದು ಆಯಾಸ ಎಲ್ಲ ಸ್ವಾಮಿಯವ್ರ ಪಾದದರ್ಶನದಿಂದ ಏನೂ ಅನಿಸಲ್ಲ, ಅಷ್ಟು ಪವಿತ್ರವಾದಂತಹ ಸ್ಥಳ. ಇಷ್ಟು ನನಗೆ ಶ್ರೀ ಜೇನುಕಲ್ siddeshwara ಸ್ವಾಮಿಯವರ ಬಗ್ಗೆ, ಅಂದರೆ ಅಜ್ಜಯ್ಯನ ಬಗ್ಗೆ ನನಗೆ ಗೊತ್ತಿರುವಂತಹ ಕೆಲವು ಸಂಗತಿಗಳು. ಇದರಲ್ಲಿ ಏನಾದರೂ ನಾನು ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ಏನು ಗೊತ್ತಿತ್ತು, ನನಗೆ ದೊಡ್ಡವರು ಏನು ಹೇಳಿದರು, ಅಂದರೆ ನಾನು ಚಿಕ್ಕದ್ರಿಂದ ಏನು ಕೇಳ್ಕೊಬಂದಿದ್ದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಡಿಂಪು ಮುಡಿನ ಕೊಡ್ತಾ ಇದ್ದೀವಿ. ನಾವು ಹೋದಾಗ ಮಳೆ ಸೋನೆ ಕೂಡ ಬಂತು. ನಾವು ಮೇಲೆ ಹೋಗಿ ಹಣ್ಣು ಕಾಯಿನೆಲ್ಲ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಈ ಕಡೆ ಬಂದ್ವಿ ಮುಡಿ ಕೊಡೋಕೆ ಹೋಗೋಣ ಅಂತ. ಅಷ್ಟರೊಳಗಡೆ ಮಳೆ ಸೋನೆ ಸ್ಟಾರ್ಟ್ ಆಯಿತು. ಹಾ ಸ್ವಲ್ಪ ಹೊತ್ತು ಕೂತಿದ್ದು, ಆ ಸೋನೆ ಸ್ವಲ್ಪ ಕಡಿಮೆ ಆದಮೇಲೆ ಹೋಗಿ ಮುಡಿನ ಕೊಟ್ವಿ. ನೋಡಿ ಎಷ್ಟು ನೀಟಾಗಿ ಒಬ್ಬನೇ ಕೂತಿದ್ದಾನೆ ಡಿಂಪನ್. ಸೈಲೆಂಟಾಗಿ ಕೂತ್ಕೊಂಡ ಅವನೇ ಬೆಟ್ಟನ ಹತ್ಕೊಂಡು ಬಂದಿದ್ದಲ್ದಲ್ಲೇ ಮುಡಿ ಕೊಡಬೇಕಾದ್ರೂ ಒಬ್ಬನೇ ಕೂತ್ಕೊಂಡು ಮುಡಿನ ಕೊಟ್ಟ. ಮುಡಿ ಕೊಟ್ಟಿದ್ದಾದಮೇಲೆ ಸ್ನಾನ, ನಾನು ಫ್ಲಾಸ್ಕಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡು ಹೋಗಿದ್ದೆ. ಅಲ್ಲಿ ನೀರು ಸಿಗತ್ತೋ ಇಲ್ವೋ ಅನ್ನೋ ಇದ್ರ ಡೌಟ್ ಮೇಲೆ, ಅಂದರೆ ಅಲ್ಲಿ ಬಿಸಿನೀರಿನ ಫೆಸಿಲಿಟೀಸ್ ಎಲ್ಲ ಇಲ್ಲ, ಕುಡಿಯೋ ನೀರಿದೆ, ಬಿಸಿನೀರೆಲ್ಲ ಕೊಡಲ್ಲ. ಹಾಗಾಗಿ ಒಂದು ಫ್ಲಾಸ್ಕಲ್ಲಿ ಬಿಸಿ ಬಿಸಿ ನೀರನ್ನ ಕಾಯಿಸ್ಕೊಂಡು ಹೋಗಿರೋದು ಹೋಗಿದ್ರಿಂದ ಬಿಸಿ ನೀರಿನಲ್ಲೇ ಸ್ನಾನನ ಮಾಡಿಸಿ ಈಗ ಗಂಗಮ್ಮನ ಮಾಡೋಕ್ಕೆ ಅಂತೇಳಿ ಗಂಗಮ್ಮನ ಕೊಳದ ಹತ್ರ ಬಂದಿದ್ದೀವಿ ನೋಡಿ. ನಾನು ಇಲ್ಲಿಗೆ ಬಂದು ನಾಲ್ಕು ವರ್ಷ ಆಯ್ತೇನೋ, ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ನಾನು ಬಂದೇ ಇರಲಿಲ್ಲ ಅಂತಲೇ ಹೇಳ್ಬೋದು. ನಾಲ್ಕು ವರ್ಷ, ನಾಲ್ಕೂವರೆ ಐದು ವರ್ಷನೇ ಆಗಿರ್ಬೋದು. ನನ್ನ ನಾನು ಕಾಲ್ ನಮ್ಮೂರಲ್ಲಿದ್ದಾಗ ಅವಾಗವಾಗ ಹೋಗ್ತಾಯಿದ್ವಿ. ನಾವು ಕಾಲೇಜ್ ಟೈಮಲ್ಲಂತೂ ತಿಂಗ್ಳಿಗೆ ಒಂದು ಸಲ ಬೆಟ್ಟಕ್ಕೆ ಹೋಗಿ ಬರ್ತಾನೇ ಇದ್ವಿ. ಅಂದರೆ ಕಾಲೇಜಿಗೆ ಬಂಕಾಕೆಲ್ಲ ಹೋಗ್ತಿರ್ಲಿಲ್ಲ. ಸಂಡೇ ದಿನ ಹೋಗಿ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಸಲ ಹೋಗಿ ಪೂಜೆನ ಮಾಡಿಸ್ಕೊಂಡು ಬರ್ತಾಯಿದ್ವಿ. ನನಗಂತೂ ತುಂಬಾ ಇಷ್ಟ ಬೆಟ್ಟಕ್ಕೆ ಹೋಗೋದು ಅಂದರೆ. ಇವಾಗ್ಲೂ ಅಷ್ಟೇ, ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇರ್ತೀನಿ, ಹುಣ್ಣಿಮೆ ದಿನ ಬೇಡ, ಮಧ್ಯದಲ್ಲಿ ಯಾವತ್ತಾದರೂ ಕರ್ಕೊಂಡು ಹೋಗಿ ಅಂತೇಳಿ. ಆದರೆ ಅವರು ಕೆಲಸದ ಬ್ಯುಸಿಲಿ ಕರ್ಕೊಂಡು ಹೋಗೋಕ್ಕೆಲ್ಲ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸುಮ್ಮನೆ ಆಗ್ತೀವಿ. ನೋಡಿ ಈಗ ಅಲ್ಲಿಯೂ ಕೂಡ ಪೂಜೆನೆಲ್ಲ ಮುಗಿಸ್ಕೊಂಡು ಬಂದು ಕೆಳಗಡೆ ದೇವಸ್ಥಾ ಕೆಳಗಡೆ ಸ್ವಾಮಿಯವರ ಬಸವಣ್ಣ ಸ್ವಾಮಿಯವ್ರ ಪೂಜೆನ ಮಾಡಿಸ್ಕೊಂಡು ಊಟಕ್ಕೆ ಹೋಗೋಣ ಅಂತೇಳಿ ಮೆಟ್ಲನ್ನ ಇಳಿತಾ ಇದ್ದೀವಿ. ಡಿಂಪು ಹತ್ತಬೇಕಾದ್ರೂ ಅವನೇ ಹತ್ತಿದ್ದ, ಇಲ್ಲಿ ಮಾತ್ರ ಕೈ ಇಟ್ಕೊಂಡಿದ್ದಾರೆ, ಅಷ್ಟು ಕೈ ಇಟ್ಕೊಂಡಿದ್ದಾರೆ, ಯಾಕಂದರೆ ಮುಗ್ರಿಸಿದಂಗೆ ಆಗುತ್ತೆ ಅಂತೇಳಿ. ಎಷ್ಟೋ ಜನ ಕುತ್ಕೊಂಡು ಕುತ್ಕೊಂಡು ಹತ್ತುತ್ತಾರೆ. ತುಂಬ ವಯಸ್ಸಾದವರು ಹತ್ತಲಿಕ್ಕೆಲ್ಲ ಆಗಲ್ಲ, ಅವರವರ ಶಕ್ತಿ, ಹತ್ಲಿಕ್ಕೆಲ್ಲ ಆಗಲ್ಲ ಅಂತ ಹೇಳಲ್ಲ, ಒಬ್ಬೊಬ್ಬರು ಹತ್ತುತ್ತಾರೆ.
ಆ ಸ್ವಾಮಿಯವರ ಹತ್ರ ತುಂಬ ಮನಸಾರೆ ಬೇಡ್ಕೊಂಡು ಎಲ್ಲ ಒಳ್ಳೇದಾಗ್ಲಪ್ಪ ಅಂತೇಳಿ ಬಂದಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ. ನನಗಂತೂ ನಿಜವಾಗ್ಲೂ ದರ್ಶನ ಮಾಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನ್ನ ಖುಷಿಗೆ ಪಾರನೇ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಖುಷಿ ಆಯಿತು. ಯಾಕಂದರೆ ನಾನು ಎಷ್ಟು ವರ್ಷ ಆಯಿತು ಗೊತ್ತಾ ಹೋಗಿ ದರ್ಶನ ಮಾಡ್ಕೊಂಡ್ಬಂದು, ಅದು ಹಾಗಾಗಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆಯೇ ಇದು ನಾನು ಡಿಂಪು ಹುಟ್ಟೋಕೆ ಪ್ರೆಗ್ನೆನ್ಸಿಲಿ ಮಾಡ್ಕೊಂಡಿದ್ದಂತಹ ಹರಕೆ. ನನಗೆ ಕೊರೋನಾ ಪಾಸಿಟಿವ್ ಆಗಿತ್ತು. ಆವ ಆ ಟೈಮ್ನಲ್ಲಿ ತಂದೆ ಏನೂ ಪ್ರಾಬ್ಲಮ್ ಇಲ್ದಲೆ ಎಲ್ಲ ಒಳ್ಳೇದಾಗ್ಲಪ್ಪ, ನಿನ್ನ ಸನ್ನಿಧಾನಕ್ಕೆ ಬಂದು ಅವು ಪಾಪು ಯಾವುದಾದ್ರೂ ಆಗಿರಲಿ ಮುಡಿನ ಕೊಟ್ಟು ಬರ್ತೀನಪ್ಪ ಅಂತ ಹರಕೆನ ಮಾಡ್ಕೊಂಡಿದ್ದೆ. ಹಾಗಾಗಿ ಕರ್ಕೊಬಂದು ಇವತ್ತು ಅವ್ನು ಮೂರು ವರ್ಷ ಕಂಪ್ಲೀಟ್ ಆದಮೇಲೆ ಕರ್ಕೊಬಂದು ಮುಡಿನ ಕೊಟ್ಟಿದ್ದೀನಿ. ಎಲ್ಲದೂ ಒಳ್ಳೇದು ಮಾಡ್ಕೊಳಪ್ಪ ಅಂತ ಬೇಡ್ಕೊಂಡು ಬಂದ್ವಿ. ಇಲ್ಲೇ ಇಲ್ಲಿ ನೋಡಿ, ಇಲ್ಲಿ ಅನ್ನ ಪ್ರಸಾದ ನಡೆಯುತ್ತೆ, ದಿನ ಇರುತ್ತೆ ಇಲ್ಲಿ, ಪ್ರತಿದಿನ ಅನ್ನದಾಸೋಹ ನಡೀತಾ ಇರುತ್ತೆ. ಯಾರೇ ಭಕ್ತಾದಿಗಳು ಬಂದರು ಪ್ರಸಾದ ಸೇವನೆಯನ್ನು ಮಾಡಿಕೊಂಡೇ ಹೋಗಿ. ಆದರೆ ದಯವಿಟ್ಟು ಅನ್ನನ ವೇಸ್ಟ್ ಮಾಡಬೇಡಿ. ಅಲ್ಲಿ ಸಾಲು ಸಾಲು ಬೋರ್ಡ್ ಹಾಕಿರ್ತಾರೆ, ದಯವಿಟ್ಟು ಅನ್ನನ ವೇಸ್ಟ್ ಮಾಡಬೇಡಿ, ಅನ್ನ ಪರಬ್ರಹ್ಮ ಸ್ವರೂಪ ಅಂತೆಲ್ಲ. ಅದನ್ನೆಲ್ಲ ನೋಡು ಕೂಡ ಕೆಲವರು ತಟ್ಟೆಲಿ ಅನ್ನನ ಬಿಡ್ತಾ ಇರ್ತೀರ, ದಯವಿಟ್ಟು ಆ ರೀತಿಯಾಗಿ ಮಾಡಬೇಡಿ. ಇದು ಅರಸೀಕೆರೆಯಿಂದ ಬರಬೇಕಾದ್ರೆ ಸಿಗುವಂತಹ ಆರ್ಚು. ಇದಕ್ಕೆ ಅರಸೀಕೆರೆ ಕಡೆಯಿಂದ ಬರೋರು ಮೇಯ್ನ್ ಎಲ್ಲ ಈ ಕಡೆಯಿಂದನೇ ಬರೋದ್ರಿಂದ ಈ ಆರ್ಚ್ನ ಕೂಡ ಸ್ವಲ್ಪ ತಕ್ಕೊಂಡೆ ವೀಡಿಯೋ ಕ್ಲಿಪ್ಪಿಂಗ್ ಅಷ್ಟೇ. ಬರಬೇಕಾದ್ರೆ ನಾವು ಗೇರ್ಮರದ ಕಡೆಯಿಂದ ಬಂದ್ವಿ, ಈಗ ಅರಸೀಕೆರೆ ಕಡೆಯಿಂದ ಹೋಗ್ತಾ ಇದ್ದೀವಿ. ಆ ಕಡೆಯಿಂದ ರೋಡ್ ಸರಿ ಇಲ್ಲ ಅಂತೇಳಿ ಎಲ್ಲ ಕಡೆನೂ ಬೋರ್ಡ್ ಹಾಕಿರ್ತಾರೆ, ಶ್ರೀ ಜೇನುಕಲ್ siddeshwara ಸ್ವಾಮಿ ಬೆಟ್ಟಕ್ಕೆ ದಾರಿ ಅಂತೇಳಿ, ಇಲ್ಲ ಶ್ರೀ ಜೇನುಕಲ್ ಬೆಟ್ಟಕ್ಕೆ ದಾರಿ ಅಂತ ಬೋರ್ಡ್ಗಳು ಎಲ್ಲಿ ಯಾವ ಕಡೆಯಿಂದ ಬಂದ್ರೂ ನಿಮಗೆ ಬೋರ್ಡ್ಗಳು ಸಿಗತ್ತೆ. ಆ ಬೋರ್ಡ್ಗಳನ್ನ ನೋಡಿಕೊಂಡು ಕೂಡ ನೀವು ಡ್ರೈವ್ನ ಮಾಡ್ಬೋದು. ಇದು ನನಗೆ ಗೊತ್ತಿರೋಂತಹ ಶ್ರೀ ಜೇನುಕಲ್ siddeshwara ಸ್ವಾಮಿಯವರ ಬಗ್ಗಿನ ಬಗ್ಗೆಗಿನ ಮಾಹಿತಿ, ಹಾಗೆ ನನ್ನ ಭಕ್ತಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಕಬ್ನಲ್ಲಿ ಕುಡಿಯೋಕೆ ಅಂತೇಳಿ ಸಾರಿ ಕಬ್ನಲ್ಲಿ ಕುಡಿಯೋಕೆ ಅಂತೇಳಿ ನಿಲ್ಲಿಸಿದ್ರು. ಹಾಗೆ ನಾನು ಅಲ್ಲಿ ನೋಡಿದಂತಹ ಕೆಲವು ನುಡಿಮುತ್ತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಇವತ್ತು. ಒಂದು ಹೂವಿಗೆ ಚಿಟ್ಟೆ ಕೇಳಿತು, ನೀನು ಎಲ್ಲರಿಗೂ ಸುಗಂಧ ಕೊಡ್ತೀಯಲ್ಲ, ನಿನಗೇನು ಸಿಗತ್ತೆ? ಹೂವು ಹೇಳಿತು, ಕೊಟ್ಟು ತೆಗೆದುಕೊಳ್ಳುವುದು ವ್ಯಾಪಾರ, ಕೊಟ್ಟು ತೆಗೆದುಕೊಳ್ಳುವುದು ವ್ಯಾಪಾರ, ಕೊಟ್ಟು ತೆಗೆದುಕೊಳ್ಳದೇ ಇರುವುದು ಸ್ನೇಹ, ಕೊಟ್ಟು ತೆಗೆದುಕೊಳ್ಳದೇ ಇರುವುದು ಸ್ನೇಹ.
ಎಷ್ಟು ಚೆನ್ನಾಗಿದೆ ಅಲ್ವಾ ಈ ನುಡಿಮುತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹೀಗೆ ಅಲ್ಲಿ ತುಂಬ ತುಂಬ ಅಂದರೆ ತುಂಬ ನುಡಿಮುತ್ತುಗಳಿರ್ತವೆ, ಇದ್ದಾವೆ. ನೀವು ಕೂಡ ನೋಡಿ ಆನಂದಿಸಿ, ಅವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಲು ಪ್ರಯತ್ನಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಬೆಳವಾಡಿ ಕೆರೆ ನೋಡಿ, ಈ ಕಡೆನೂ ಸಹ ಕೋಡಿ ಬಿದ್ದಿದೆ ತುಂಬ ಜೋರಾಗಿ. Thank you friends, thank you for watching. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೆಚ್ಚಿನ ಮಾಹಿತಿಗೆ ಕಮೆಂಟ್ ಸೆಕ್ಷನ್ನು ನಿಮಗಾಗಿ ಓಪನ್ ಇರುತ್ತೆ, ಕಮೆಂಟ್ನ ಮಾಡಿ. Thank you, thank you for watching.